ಗೌಡರ ಕುರಿತು ನಮ್ಮ ರಾಜ್ಯ ಒಕ್ಕಲಿಗರ ಸಂಘದ ಅಭಿವೃದ್ಧಿ ಮತ್ತು ಮುನ್ನಡೆ ಬಗ್ಗೆ ನಮ್ಮ ಕಾರ್ಯದರ್ಶಿಗಳು ತಿಳಿಸಿದ್ದಾರೆ. ಇವತ್ತು ಏನಾದರೂ ಈ ರಾಜ್ಯದಲ್ಲಿ ಒಕ್ಕಲಿಗ ಸಂಘದಲ್ಲಿ ಅತಿ ಹೆಚ್ಚಿನ ಅಭಿವೃದ್ಧಿ ಕಾರ್ಯಗಳಾಗಿರಬೇಕು ಅಂದರೆ ಕಳೆದ 5 ವರ್ಷಗಳಿಂದ ಬಹಳಷ್ಟು ಏನು ಸುಧಾಕರ್ ಅವರು ಕೇವಲ 2 ವರ್ಷದಿಂದ ಈ ತಾಲೂಕಿನಲ್ಲಿ ಈ ಕ್ಷೇತ್ರದಲ್ಲಿ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಅದೇ ಮಾದರಿಯಲ್ಲಿ ರಾಜ್ಯ ಒಕ್ಕಲಿಗ ಸಂಘದಲ್ಲಿ ಕೂಡ ಕೋನಪ್ಪ ರೆಡ್ಡಿಯವರು, ರಮೇಶ್ ಅವರು, ನಾವೆಲ್ಲ ಒಟ್ಟುಗೂಡಿ ಬಹಳಷ್ಟು ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ತಾ ಬಂದಿದ್ದೇವೆ. ಹಿರಿಯರು ಪುಣ್ಯಾತ್ಮರು ಹಾಕ್ಕೊಟ್ಟಿದ್ದಾರೆ, ಜಾಗ ಮಾಡಿಕೊಟ್ಟಿದ್ದಾರೆ. ನಮ್ಮ ಸಚಿವರ ಬಗ್ಗೆ ಹೇಳಿದ್ರು, ಮತ್ತೊಮ್ಮೆ ಹೇಳಬೇಕಾಗುತ್ತೆ. ಯಾರಾದರೂ ಒಳ್ಳೆ ಕೆಲಸ ಮಾಡಿದ್ರೆ ಒಳ್ಳೆ ಕೆಲಸ ಮಾಡೋರನ್ನು ಹೊಗಳ್ಬೇಕು, ತಪ್ಪಿಲ್ಲ, ಅದು ಬೇರೆಯವ್ರಿಗೆ ಸ್ಫೂರ್ತಿದಾಯಕವಾಗ್ತದೆ. ಇವತ್ತು ಇಂಜಿನಿಯರಿಂಗ್ ಕಾಲೇಜ್ ತಂದರು, ನಮಗೂ ಕೂಡ ಇಂಜಿನಿಯರಿಂಗ್ ಕಾಲೇಜ್ಗೆ ಸೀಟುಗಳು ಜಾಸ್ತಿ ಆಗಬೇಕು, ಭಾಳ ಉನ್ನತ ಮಟ್ಟಕ್ಕೆ ನಮ್ಮ ಕಾಲೇಜನ್ನು ಏರಿಸ್ಬೇಕು ಅಂತ ಕೇಳಿದಾಗ ಒಂದು ಮಾತಾಡಿದೆ, 300ಕ್ಕಿಂತ ಹೆಚ್ಚಿನ ಸೀಟು ಕೋಟ್ಯಾಂತರ ರೂಪಾಯಿ ನಮಗೆ ಲಾಭ ಬರೋ ರೀತಿಯಲ್ಲಿ ಒಕ್ಕಲಿಗ ಸಂಘಕ್ಕೆ ಸಹಾಯವನ್ನು ಮಾಡಿದ್ದಾರೆ. ಅದೇ ರೀತಿ ಸರ್ಕಾರದಿಂದ 88 ಕೋಟಿ ರೂಪಾಯಿನ ಬಾಕಿ ಇದ್ದಿದ್ದನ್ನು ಮನ್ನಾ ಮಾಡಿಸ್ಕೊಟ್ಟಂಥ ಕೀರ್ತಿ ಕೂಡ ನಮ್ಮ ಸುಧಾಕರ್ ಅವರಿಗೆ ಸೇರಬೇಕಾಗುತ್ತೆ ಅಂದರೆ ಖಂಡಿತ ತಪ್ಪಾಗಲಾರ್ದು. ಅದೇ ರೀತಿಯಲ್ಲಿ ಇವತ್ತು ಏನು ಇಡೀ ವಿಶ್ವದಲ್ಲೇ ವಿಶ್ವವಿಖ್ಯಾತವಾಗಿರುವಂಥ ಬೆಂಗಳೂರಿಗೆ ಅಡಿಪಾಯ ಆಗದಂಥವರು ಕೆಂಪೇಗೌಡರು. ಅವರು ನಮ್ಮ ಕುಲಬಾಂಧವ ಒಕ್ಕಲಿಗರಾಗಿ ಹುಟ್ಟಿದ್ರು ಕೂಡ ಸರ್ವಜನಾಂಗದ ಶಾಂತಿಯ ಶೋಟ ಅಂತ ಏನು ಕುವೆಂಪು ಅವರು ಹೇಳಿದ್ರು. ಅದೇ ರೀತಿ ಸರ್ವ ಸಮುದಾಯಗಳಿಗೂ ಪೇಟೆಗಳು ಕೋಟೆಗಳು ನಿರ್ಮಾಣ ಮಾಡಿ ಹೆಚ್ಚಿನ ಸಹಕಾರವನ್ನು ಕೊಟ್ಟಂಥ ಪುಣ್ಯಾತ್ಮರು ನಾಡಪ್ರಭು ಕೆಂಪೇಗೌಡರು. ಅದೇ ರೀತಿಯಲ್ಲಿ ಇವತ್ತು ಏನು ರೈತ ಸಮುದಾಯ ಕೂಡ ಉಳಿಬೇಕು, ಈ ದೇಶ ಉಳಿಬೇಕಾಗಿದ್ರೆ ರೈತರ ಬದುಕು ಹಸ್ನಾಗಿರಬೇಕು. ರೈತರ ಬದುಕು ಹಸ್ನಾಗಿರ್ಬೇಕಾದ್ರೆ ನೀರಿನ ವ್ಯವಸ್ಥೆ ಅತಿ ಮುಖ್ಯ ಅಂತೇಳಿ 500 ವರ್ಷದ ಹಿಂದೆ ಮನಗಂಡು ಕೆರೆ ಕುಂಟೆಗಳ ನಿರ್ಮಾಣ ಮಾಡಿ ಆಧುನಿಕ ಭಗೀರಥ ಅಂದ್ಕೊಂಡು ಒಳ್ಳೆಯ ಆಡಳಿತವನ್ನು ಕೊಟ್ಟಂಥವರು ಕೆಂಪೇಗೌಡರು. ಅದೇ 1500 ಅಡಿ ಬೋರ್ವೆಲ್ ಹಾಕಿದ್ರು ಕೂಡ ಈ ಅವಿಭಜಿತ ಎರಡೂ ಜಿಲ್ಲೆಯಲ್ಲಿ ನೀರು ಸಿಗ್ತಾ ಇಲ್ಲ. ಅದನ್ನು ಮನಗೊಂಡಂಥ ನಮ್ಮ ಸಚಿವರು ಸುಧಾಕರ್ ಅವರು HN valley ಮತ್ತು KC valley ನೀರುಗಳನ್ನ ತಂದಂಥ ಭಗೀರಥರು ಇವರು. ಕೆಂಪೇಗೌಡ ರೀತಿಯಲ್ಲೇ ರೈತರನ್ನು ಉಳ್ಸೋಕ್ಕೆ ಇವರು ಸತತ ಪ್ರಯತ್ನ ಮಾಡಿ ಸರ್ಕಾರದ ಮೇಲೆ ಒತ್ತಡ ತಂದು ಈ ಭಾಗಕ್ಕೆ ಇವತ್ತು KCN valley HN valley ಬಂದ ಮೇಲೆ ಇವತ್ತು 1500 ಅಡಿಯಲ್ಲಿ ಇದ್ದಂಥ ನೀರು ನಾವೇ ಕೊಡಿಸಿದ್ವಿ, 300 ಅಡಿ 400 ಅಡಿ ಬಂದಿದೆ.
ತಮ್ಮೆಲ್ಲ ರೈತರಿಗೆ ಗೊತ್ತಿದೆ, ಈ ಥರ ಬಹಳಷ್ಟು ಅಭಿವೃದ್ಧಿ ಕಾರ್ಯಗಳನ್ನ ಇವತ್ತು ಸರ್ಕಾರದಲ್ಲಿ ನಡೀತಾ ಇದೆ. ಹಾಗಾಗಿ ಇವತ್ತು ನಿಮ್ಮ ನಮ್ಮೆಲ್ಲರ ಪುಣ್ಯ, ಒಕ್ಕಲ್ತನ ಮಾಡೋರೆಲ್ಲ ಒಕ್ಕಲಿಗರೆ, ಆ ಒಕ್ಕಲ್ತನದಲ್ಲಿ ಹುಟ್ಟಿರೋರೇ ನಾವು ಪುಣ್ಯವಂತರು. ನೀವು ನಾವೆಲ್ಲ ಕೆಂಪೇಗೌಡರ ವಂಶಜರು ಅಂತೇಳಿ ನಾನು ಹೆಚ್ಚಿಗೆ ಮಾತಾಡೋಕ್ಕೆ.